Kannada ಮತ್ತು ಸಂಸ್ಕೃತಿ ಇಲಾಖಾ ವತಿಯಿಂದ ವೀರವನಿತೆ ಒನಕೆ ಓಬವ್ವ ಜಯಂತಿಯನ್ನು ವೀರವನಿತೆ ಒನಕೆ ಓಬವ್ವ ಸಮುದಾಯ ಹೀಗೆ ಎಲ್ಲರ ಒಂದು ಸಹಕಾರದೊಂದಿಗೆ ವಿಜೃಂಭಣೆಯಿಂದ ಆಚರಿಸಲಾಯಿತು. ವೀರವನಿತೆ ಒನಕೆ ಓಬವ್ವ ಇತಿಹಾಸದ ಪುಟಗಳಲ್ಲಿ ಯಾವತ್ತೂ ಕೂಡ ಚಿರಸ್ಥಾಯಿಯಾಗಿ ಉಳಿದಿರ್ತಕ್ಕಂಥ ಒಂದು ಹೆಸರು. ರಾಜ ಮದಕರಿ ನಾಯಕನ ಸಂಸ್ಥಾನದಲ್ಲಿ ವೀರವನಿತೆ ಓಬವ್ವನ ಹೆಸರು ಯಾವತ್ತೂ ಕೂಡ ಶಾಶ್ವತ ಆಗಿರ್ತಕ್ಕಂಥದ್ದು. ಹೈದರಾಲಿಯ ಸೈನಿಕರು ಚಿತ್ರದುರ್ಗದ ಕೋಟೆಯ ಮೇಲೆ ದಂಡೆತ್ತಿ ಬಂದಂಥ ಸಂದರ್ಭದಲ್ಲಿ ಗಂಡನಿಗೆ ಊಟ ಇಟ್ಟು ನೀರನ್ನು ತರಲಿಕ್ಕೆ ಅಂತೇಳಿ ಬಂದಂಥ ಸಂದರ್ಭದಲ್ಲಿ ಶತ್ರುಗಳು ಕೋಟೆಯ ಒಳಗಡೆ ನುಸುಳ್ತಕ್ಕಂಥದ್ದನ್ನು ನೋಡಿ ಗಂಡನಿಗೆ ತೊಂದರೆಯನ್ನು ಮಾಡದೆ ಒನಕೆಯನ್ನು ಹಿಡಿದು ಶತ್ರುಗಳ ರುಂಡವನ್ನು ಚೆಂಡಾಡಿದಂತಹ ವೀರವನಿತೆ ಓಬವ್ವ. ಹಾಗಾಗಿ ಒನಕೆ ಓಬವ್ವ ಅಂದರೆ ಎಲ್ಲರಿಗೂ ಕೂಡ ಸ್ಫೂರ್ತಿ, ಅದರಲ್ಲೂ ಕೂಡ ಮಹಿಳಾ ಮಣಿಗಳಿಗೆ ಇನ್ನೂ ಸ್ಫೂರ್ತಿಯಾಗಿರ್ತಕ್ಕಂಥದ್ದು, ಪ್ರತಿಯೊಬ್ಬರಿಗೂ ಕೂಡ ಸ್ಫೂರ್ತಿ. ಹಾಗಾಗಿ ದೇಶದ ಸ್ವಾತಂತ್ರ್ಯಕ್ಕಾಗಿ ಹೋರಾಡಿದಂತಹ ವೀರ ಮಹಿಳೆಯರಲ್ಲಿ ಕಿತ್ತೂರು ರಾಣಿ ಚೆನ್ನಮ್ಮ, ಕೆಳದಿಯ ಚೆನ್ನಮ್ಮ, ರಾಣಿ ಅಬ್ಬಕ್ಕ ದೇವಿ, ಝಾನ್ಸಿ ರಾಣಿ ಲಕ್ಷ್ಮೀಬಾಯಿ ಅಂತ ಹೇಗೆ ನಾವು ಹೆಸರುಗಳನ್ನು ತೆಗೆದುಕೊಳ್ತೀವೋ ಅದೇ ಮಾದರಿಯಲ್ಲಿ ವೀರ ವನಿತೆ ಒನಕೆ ಓಬವ್ವರ ಹೆಸರು ಕೂಡ ಕರ್ನಾಟಕದ ಇತಿಹಾಸದ ಪುಟಗಳಲ್ಲಿ ಯಾವತ್ತೂ ಕೂಡ ಚಿರಸ್ಥಾಯಿಯಾಗಿ ಇವತ್ತಿಗೂ ಕೂಡ ಉಳಿದಿದೆ, ಮುಂದೆಯೂ ಕೂಡ ಉಳಿಯುತ್ತೆ. ಹಾಗಾಗಿ ವೀರವನಿತೆ ಓಬವ್ವನವರ ಸಮಯ ಪ್ರಜ್ಞೆ, ಸ್ಫೂರ್ತಿ ಇವೆಲ್ಲವೂ ಕೂಡ ಇಂದಿನ ಯುವಕರಿಗೆ ಬಹಳ ಮುಖ್ಯ. ಹಾಗಾಗಿ ನಾವೆಲ್ಲರೂ ಕೂಡ ಒನಕೆ ಓಬವ್ವನವರನ್ನು ಜಯಂತಿಯನ್ನು ನಾವು ಆಚರಣೆ ಮಾಡಿದ್ದೀವಿ. ಅವರನ್ನು ಯಾವತ್ತೂ ಕೂಡ ನೆನಪಿಟ್ಕೊಳ್ಬೇಕು, ಇತಿಹಾಸ ಅಂತಕ್ಕಂಥದ್ದನ್ನು ನಾವು ಓದ್ಕೊಳ್ಬೇಕು. ಹಾಗಾಗಿ ಒನಕೆ ಓಬವ್ವನವರ ಶಕ್ತಿ ಮತ್ತು ಸ್ಫೂರ್ತಿ, ಸಮಯ ಸ್ಫೂರ್ತಿ, ಧೈರ್ಯವಂತಿಕೆ ಇವೆಲ್ಲವೂ ಕೂಡ ಇಂದಿನ ಎಲ್ಲ ನಮ್ಮ ಜನಾಂಗಕ್ಕೆ ಇರಲಿ, ಅದನ್ನು ಅಳವಡಿಸ್ಕೊಳ್ಳಿ ಅಂತೇಳಿ ನಾನು ಆಶಿಸ್ತೀನಿ. ಮತ್ತು ಎಲ್ಲ ಸಮುದಾಯದವರು ಕೂಡ ಇವತ್ತು ಬಂದಿದ್ದಾರೆ, ಕಾರ್ಯಕ್ರಮ ಚೆನ್ನಾಗಿ ಮೂಡಿ ಬಂದಿದೆ. ವಿದ್ಯಾರ್ಥಿಗಳಿಗೂ ಕೂಡ ನಾವು ಏನು ಪ್ರತಿಭಾ ಪುರಸ್ಕಾರವನ್ನು ಕೂಡ ಇದರಲ್ಲಿ ಮಾಡಿದ್ದೀವಿ.
ಸರ್, ಈ ವರ್ಷ ಆಗುತ್ತಲ್ಲ ಸರ್?
ನಾವು ಎಲ್ಲರನ್ನೂ ಕೂಡ ಕರಿತೀವಿ, ಗೊತ್ತಾಯ್ತಲ್ಲ. ನಮಗೆ ಜಿಲ್ಲಾಡಳಿತ ಅಂದರೆ ಎಲ್ಲ ಸಮುದಾಯಗಳು ಕೂಡ ಇಂಪಾರ್ಟೆಂಟೆ, ನಾವು ಎಲ್ಲರನ್ನೂ ಕೂಡ ಕರೆದಿರ್ತೀವಿ. ಆದರೆ ಏನಾಗುತ್ತೆ ಅಂದರೆ ಜಯಂತಿಗಳಲ್ಲಿ ಸಾಮಾನ್ಯವಾಗಿ ಆಯಾಯ ಸಮುದಾಯದ ಮುಖಂಡರುಗಳು ಅತಿ ಹೆಚ್ಚು ಭಾಗವಹಿಸ್ತಕ್ಕಂಥದ್ದು ವಾಡಿಕೆ. ಹಾಗಾಗಿ ಈ ಪುರುಷರು ಆದರ್ಶವಾಗಿ ನಿಂತಿರ್ತಕ್ಕಂಥ ಏನು ನಾಯಕರುಗಳಿರ್ತಾರೆ ನಮಗೆ, ಅವರೆಲ್ಲರೂ ಕೂಡ ಎಲ್ಲರಿಗೂ ಕೂಡ ಬೇಕಾದಂಥವ್ರು, ಯಾವುದೇ ಒಂದು ಸಮುದಾಯಕ್ಕೆ ಸೀಮಿತವಾದಂಥವರು ಅಲ್ಲ. ಹಾಗಾಗಿ ಇಂಥ ಕಾರ್ಯಕ್ರಮಗಳಿಗೆ ವಾಲಂಟಿಯರ್ಸ್ ಆಗಿ ಬರಬೇಕು ಅವರು. ಯಾವುದೇ ಕಾರ್ಯಕ್ರಮ ಇರಲಿ, ಡಾಕ್ಟರ್ BR Ambedkar Jayanti ಇರಲಿ, ಬಾಬು ಜಗಜೀವನ್ ರಾಮ್ರವ್ರ ಜಯಂತಿ ಇರಲಿ, ಕೆಂಪೇಗೌಡ ಜಯಂತಿ ಇರಲಿ, ಕನಕ ಜಯಂತಿ ಇರಲಿ, ವಾಲ್ಮೀಕಿ ಜಯಂತಿ ಇರಲಿ, ಓಬವ್ವ ಜಯಂತಿ ಇರಲಿ, ಈ ಎಲ್ಲರೂ ಯಾರಿಗೆ ಬೇಡ, ಪ್ರತಿಯೊಬ್ಬರಿಗೂ ಕೂಡ ಆದರ್ಶಪ್ರಾಯರಾಗಿರ್ತಕ್ಕಂಥ ಕರ್ನಾಟಕದ ಇತಿಹಾಸ, ಸಂಸ್ಕೃತಿ ಇದನ್ನೆಲ್ಲ ಕಟ್ಟತಕ್ಕಂಥ ನಿಟ್ಟಿನಲ್ಲಿ, ಈ ನಾಡನ್ನು ಕಟ್ಟತಕ್ಕಂಥ ನಿಟ್ಟಿನಲ್ಲಿ ಪ್ರತಿಯೊಬ್ಬರದ್ದು ಕೂಡ ಒಂದು ಕೊಡುಗೆ ಇದೆ. ಹಾಗಾಗಿ ಪ್ರತಿಯೊಬ್ಬರು ಕೂಡ ಬಂದರೆ ಆ ಕಾರ್ಯಕ್ರಮಕ್ಕೆ ಇನ್ನೂ ಹೆಚ್ಚು ಮೆರುಗಿರುತ್ತೆ. ಹಾಗಾಗಿ ಎಲ್ಲರೂ ಕೂಡ ಬರಲಿ, ಕಾರ್ಯಕ್ರಮದಲ್ಲಿ ಭಾಗವಹಿಸಲಿ ಅಂತೇಳಿ ನಾವೆಲ್ಲರೂ ಕೂಡ ಆಶಿಸ್ತೀವಿ.
ಸರ್.
ನೋಡಿ, ಈ ಆಶ್ರಯ ಯೋಜನೆಗೆ ಜಿಲ್ಲಾಧಿಕಾರಿ ಏನು ಮಾಡ್ತಾರೆ, ಲ್ಯಾಂಡನ್ನು ನಾವು ರಿಸರ್ವ್ ಮಾಡಿ ಮಂಜೂರು ಮಾಡಿ ಕೊಡ್ತೀವಿ. ಕೊಟ್ಟ ಮೇಲೆ ಅದು ಎಕ್ಸಿಕ್ಯೂಟಿವ್ ಆಫೀಸರು ತಾಲೂಕ್ ಪಂಚಾಯತಿ ಅವರ ಹೆಸರಿನಲ್ಲಿ ನಾವು ಮಾಡಿರ್ತೀವಿ. ನಂತರದಲ್ಲಿ ಗ್ರಾಮ ಪಂಚಾಯತಿಯಲ್ಲಿ ಏನು ಮಾಡ್ತಾರೆ, ಫಲಾನುಭವಿಗಳನ್ನು ಆಯ್ಕೆ ಮಾಡಿ ಇರ್ತಾರೆ. ಫಲಾನುಭವಿಗಳಿಗೆ ಆಯ್ಕೆಯಾದಂಥ ಫಲಾನುಭವಿಗಳಿಗೆ ಏನು ಲೇಔಟನ್ನು ನಿರ್ಮಾಣ ಮಾಡಿರ್ತಾರೆ, ಆ ಸೈಟ್ ನಂಬರ್ಗಳಿಗೆ ಹಾಕಿಬಿಟ್ಟು ಹಕ್ಕುಪತ್ರಗಳನ್ನು ಕೊಡಬೇಕು. ಹಾಗಾಗಿ ನಾವು ಜಿಲ್ಲಾ ಪಂಚಾಯತ್ CEO ರವರು ಕೂಡ ಇಲ್ಲೇ ಇದ್ದಾರೆ, ಅದನ್ನು ಗಮನಿಸ್ತಾರೆ. ಮತ್ತು ಹಕ್ಕುಪತ್ರಗಳು ಆಯ್ಕೆಯಾಗಿ ಹಕ್ಕುಪತ್ರಗಳು ನೀಡಿಲ್ಲ ಅಂದರೆ ಹಕ್ಕುಪತ್ರಗಳನ್ನು ಕೊಡಲಿಕ್ಕೆ ಕ್ರಮ.
ಸರ್, ಹಕ್ಕುಪತ್ರಗಳು ನೀಡಿದ್ದಾರೆ, ಬಟ್ ಪಾಣಿಯಲ್ಲಿ ಇಂಥದಕ್ಕೆ ರಿಸರ್ವ್ ಮಾಡಿದೀವಿ ಅಂತ ಯಾವುದು ಬಂದಿಲ್ಲ.
ಪಾಣಿಲಿ ಬಂದಿಲ್ವಾ?
ಬಂದಿಲ್ಲ.
ಪಾಣಿಯಿಂದ ಹೊರಟೋಗ್ಬಿಡುತ್ತೆ, ಗೊತ್ತಾಯ್ತಲ್ಲ. ನಾವು ನಮ್ಮ ಭೂಮಿಯನ್ನು, ಸರ್ಕಾರಿ ಭೂಮಿಯನ್ನು ನಗರ ಇದು ಗ್ರಾಮೀಣ ಆಶ್ರಯ ಯೋಜನೆಗೆ ಅಂತೇಳಿ ಕೊಟ್ಟ ಮೇಲೆ ಅದು ಏನಾಗುತ್ತೆ, ಕನ್ವರ್ಷನ್ ಟೈಪ್ ಅದು ಆಗುತ್ತೆ. ಅದು ವಸತಿ ಉದ್ದೇಶಕ್ಕಿಂತ ಕೊಟ್ಟಿರೋದ್ರಿಂದ ಖಾತೆ ಮಾಡಬೇಕು. ಇಲ್ಲಿ ಗ್ರಾಮ ಪಂಚಾಯತಿ ಒಳಗಡೆ ಖಾತೆ ಮಾಡಬೇಕು, ಪಾಣಿಲಿ ಬರಲ್ಲ. ಓಕೆನಾ? ರೈಟ್.